ಹಾಯ್ ಎವ್ರಿವನ್, ನಾನು ನಿಮ್ಮ Ashwini Jain. Welcome to my channel ಕನಸುಗಳ ಅಕ್ಷರಧಾರೆ. ಇದು ಕತೆಗಳ ಲೋಕ. ಈಗ ಕತೆಯ ಮುಂದುವರೆದ ಭಾಗವನ್ನು ನೋಡೋಣ. ಅದಕ್ಕೂ ಮುಂಚೆ ನನ್ನ ಕತೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ಎಲ್ಲ ಕತೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತದೆ. ಸೊ ಬನ್ನಿ ಫ್ರೆಂಡ್ಸ್, ಈ ಜೀವ ನಿನಗಾಗಿ ಕತೆಯ ಮುಂದುವರೆದ ಭಾಗವನ್ನು ಶುರು ಮಾಡೋಣ. ಈ ಜೀವ ನಿನಗಾಗಿ ಸಂಚಿಕೆ 23, ಗತದ ನೆರಳಿನಲ್ಲಿ ಕೃತಿ. ತನ್ನವಳ ಕಣ್ಣಲ್ಲಿ ಹನಿ ಕಣ್ಣೀರು ಸಹಿಸದ ಸಾಂತ್ವನ್ ಅವಸರದಿ ಕೃತಿ ಇದ್ದಲ್ಲಿಗೆ ಬಂದನು. ಅವನನ್ನು ನೋಡಿದವಳೇ ಮುಖ ತಿರುಗಿಸಿ ಅವನಿಗೆ ಕಾಣದಂತೆ ಕಣ್ಣೀರು ಒರೆಸಿ ಮುಖದಲ್ಲಿ ನಗುವಿನ ಮುಖವಾಡ ಧರಿಸಿ ನಿಂತಳು. ಆದರೆ ಅವಳ ಕಣ್ಣೀರು ಕಂಡೇ ಅವನು ಹಾಗೆ ಓಡಿ ಬಂದಿದ್ದು ಎಂಬುದು ಅವಳಿಗಾದರೂ ಹೇಗೆ ತಿಳಿದೀತು? ಏನೂ ಆಗೇ ಇಲ್ಲ ಎಂಬಂತೆ, ಹ್ಯಾಂಡ್ಸಮ್ ಎಲ್ಲಿ ಹೋಗಿದ್ದೆ ನನ್ನೊಬ್ಬಳನ್ನೇ ಬಿಟ್ಟು ಎಂದು ಆಕ್ಷೇಪಿಸುವಂತೆ ಪ್ರಶ್ನಿಸಿದಳು. ಅವಳದ್ದು ಆಕ್ಷೇಪಣೆಯೋ ಅಥವಾ ಇನ್ನೆಂದೂ ನನ್ನ ಬಿಟ್ಟು ಹೋಗಬೇಡ ಎಂಬ ಬೇಡುವಿಕೆಯೋ ಆ ಸಂದರ್ಭಕ್ಕೆ ಯಾರಿಗೂ ತಿಳಿಯದು. ಅವಳ ಮುಖವನ್ನೇ ನೋಡುತ್ತಿದ್ದವನಿಗೆ ಏನೊಂದು ತಿಳಿಯಬಾರದೆಂಬ ಉದ್ದೇಶಕ್ಕೆ ಅವನತ್ತ ಹೋಗಿ ಕಣ್ಣಲ್ಲಿ ಏನೋ ಧೂಳು ಬಿತ್ತು, ಜೋರಾಗಿ ಉಜ್ಜಿದೆ, ಅದಕ್ಕೆ ಕಣ್ಣಲ್ಲಿ ನೀರು ಬಂತು ಎಂದು ಏನೋ ಒಂದು ಸಮಜಾಯಿಷಿ ನೀಡಿದಳು. ಅವಳ ಸುಳ್ಳಿನ ಕಾರಣ ಬಲ್ಲವ ಏನೊಂದು ಮಾತನಾಡದೆ ಅವಳನ್ನು ಅವನೆದೆಗೆ ಒರಗಿಸಿಕೊಂಡು ಒಂದು ಕೈಯಲ್ಲಿ ಅವಳನ್ನು ಬಳಸಿ ಮತ್ತೊಂದು ಕೈಯಲ್ಲಿ ಅವಳ ತಲೆ ಸವರುತ್ತಾ, ನನ್ನ ಕ್ಷಮಿಸಿಬಿಡು ಸ್ವೀಟಿ ಎಂದು ಭಾವುಕನಾದನು. ಅವನೆದೆಯ ಆಶ್ರಯದಲ್ಲಿ ತನ್ನೆಲ್ಲ ನೋವು ಮರೆತವಳು ಅವನನ್ನು ತಬ್ಬಿ ಗಟ್ಟಿಯಾಗಿ ಅತ್ತಳು. ಅವನೆದೆಯ ಗೂಡಲ್ಲಿ ಗುಬ್ಬಿಯಂತೆ ಅವಿತಿಟ್ಟುಕೊಂಡಿದ್ದಳು. ಅಲ್ಲಿ ಯಾವುದೇ ಭಾವನೆಗಳು ಇರದೆ ಹೆದರಿದ ಮಗುವನ್ನು ಸಾಂತ್ವನಿಸುವ ತಾಯಿಯಂತೆ, ಬೆದರಿದ ಕಂದ ತನ್ನ ತಾಯಿಯ ತೋಳ ತೆಕ್ಕೆಯಲ್ಲಿ ಧೈರ್ಯ ಕಂಡಂತೆ ಅವಳ ದುಃಖ ಕಡಿಮೆಯಾಗಲಿ ಎಂದು ಅವನು ಏನೊಂದೂ ಮಾತನಾಡದೆ ಹೆದರಿದ ಕಂದನನ್ನು ಸಂತೈಸುವ ತಾಯಿಯಾಗಿದ್ದನು. ಅತ್ತು ಸಮಾಧಾನ ಹೊಂದಿದವಳು ತನ್ನ ನೋವಿನ ಕಾರಣವನ್ನೇ ಕೇಳದೆ ಸಂತೈಸುವವನ ನಡೆ ನೋಡಿ, ಹ್ಯಾಂಡ್ಸಮ್, ನನ್ನ ಅಳುವಿನ ಕಾರಣ ಕೇಳಲ್ವಾ ಎಂದಳು. ಅವಳ ಮಗು ಮನಸ್ಸಿಗೆ ನೊಂದವ ಅವಳ ಇಂದಿನ ದುಃಖಕ್ಕೆ ತಿಳಿದೋ ತಿಳಿಯದೆಯೋ ತಾನೇ ಕಾರಣ ಎಂದುಕೊಂಡು, ಅದೇನೇ ಆಗಿದ್ದರೂ ಇಂದಿನ ಅವಳ ದುಃಖಕ್ಕೆ ಕಾರಣಕರ್ತ ನಾನೇ ಕಂದ.
ನನ್ನಿಂದ ತಪ್ಪಾಗಿದೆ, ಕ್ಷಮಿಸು. ನಿನ್ನ ಕಣ್ಣಲ್ಲಿ ಆನಂದಕ್ಕೂ ಕಣ್ಣೀರು ಬರಬಾರದು ಎಂದು ಹೇಳಿದವನೇ ಇಂದು ನಿನ್ನ ನೋವಿನ ಕಣ್ಣೀರಿಗೆ ಕಾರಣನಾಗಿದ್ದೇನೆ ಎಂದು ಮನಸಾರೆ ಕ್ಷಮೆ ಕೇಳಿದನು. ಅವನ ಧ್ವನಿಯಲ್ಲಿ ನೋವಿನ ಛಾಯೆ ಎದ್ದು ಕಾಣುತ್ತಿತ್ತು. ಅವನ ಮಾತಿನ ಅರ್ಥ ತಿಳಿಯದವಳು ತನ್ನ ನೋವಿಗೆ ವಿನಾಕಾರಣ ತನ್ನನ್ನೇ ತಾನು ಹೊಣೆ ಮಾಡಿಕೊಂಡವನತ್ತ ತಿರುಗಿ, ಹ್ಯಾಂಡ್ಸಮ್, ನನ್ನೆಲ್ಲ ನೋವಿಗೂ ಮದ್ದು ನೀನು. ನಿನ್ನಿಂದ ನನಗೆ ಒಂದೇ ಒಂದು ಕ್ಷಣಕ್ಕೂ ನೋವಾಗದು. ಹಾಗೊಂದು ವೇಳೆ ಆದರೂ ಅದರಲ್ಲಿ ನಿನ್ನದು ಸಾಸಿವೆ ಕಾಳಿನಷ್ಟು ಲೋಪ ಇರದು. ನಿನ್ನ ಪ್ರೀತಿಯ ಆಳ ನಾ ಬಲ್ಲೆ. ಸದ್ಯಕ್ಕೆ ನಾನು ನಿನಗೆ ಏನೂ ಹೇಳಲಾಗದ ಸ್ಥಿತಿಯಲ್ಲಿ ಇದ್ದೇನೆ. ಆದರೆ ನಿನ್ನೊಟ್ಟಿಗೆ ಎಲ್ಲವನ್ನೂ ಹಂಚಿಕೊಂಡಾಗಲೇ ನನ್ನ ನೋವಿನ ಉಪಶಮನ ಸಾಧ್ಯ. ಅದಕ್ಕೆ ನನಗೆ ಸ್ವಲ್ಪ ಸಮಯ ಕೊಡು ಪ್ಲೀಸ್. ಸದ್ಯಕ್ಕೆ ನನ್ನ ಇಲ್ಲಿಂದ ಮೊದಲು ಕರ್ಕೊಂಡು ಹೋಗು ಎಂದು ಕೇಳಿದಳು. ಅವಳ ಆಜ್ಞೆಗೆ ಸದಾ ಕಾಯುವ ಸೇವಕನಂತೆ ಇವನು ಸರಿ ಬಾ ಎಂದು ಅವಳ ಹೆಗಲು ಬಳಸಿ ಕರೆದುಕೊಂಡು ಜೊತೆಯಲ್ಲಿ ಹೊರಟನು. ಬರುವಾಗ ಒಂದು ರೀತಿಯ ಭಾವ ಹೊತ್ತು ಮೌನವಾಗಿ ಬಂದವರು ಹೋಗುವಾಗ ಮನದ ತುಂಬ ಮತ್ತೊಂದು ಭಾವ ಹೊತ್ತು ಹೊರಟಿದ್ದರು. ಈಗಲೂ ಅವರಲ್ಲಿ ಮೌನದ್ದೇ ಆಧಿಪತ್ಯ. ಈ ಪಾಟೀಲ್ ಯಾರು? ಅವನು ಯಾರೇ ಆಗಿರಲಿ, ನನ್ನ ಸ್ವೀಟಿಗೆ ನೋವು ಆಗುವುದಾದರೆ ನಾನು ಯಾರನ್ನೂ ಸುಮ್ಮನೆ ಬಿಡುವುದಿಲ್ಲ. ಅವನು ಸ್ವೀಟಿನ ಅಮ್ಮು ಬೊಂಬೆ ಎಂದು ಕರೆದ. ಹಾಗೆ ಕರೀತಾ ಇದ್ದಿದ್ದು ಜೈ ಮಾತ್ರ. ಆದರೆ ಇವರ ಹೆಸರು Patil, S S Patil. S S ಅಂದರೆ ಏನು? ನನಗೆ ಆದಷ್ಟು ಬೇಗ ಇದೆಲ್ಲದಕ್ಕೂ ಉತ್ತರ ಬೇಕು. ಇದಕ್ಕೆಲ್ಲ ಪರಿಹಾರ ನಾನು ಕಂಡು ಹಿಡಿಯುತ್ತೇನೆ. ನನ್ನ ಸ್ವೀಟಿ ಇನ್ನೆಂದೂ ಕಣ್ಣೀರು ಹಾಕಬಾರದು. ಹೀಗೆ ಅವನದ್ದು ಮುಂದೇನು ಎಂಬ ಯೋಚನೆಗಳೇ ತಲೆಯಲ್ಲಿ ಗಿರಿಕಿ ಹೊಡೆದಿದ್ದವು. ಇಷ್ಟು ವರ್ಷ ಇಲ್ಲದ್ದು ಇಂದು ಮತ್ತೆ ಅವನು ನನ್ನ ಜೀವನದಲ್ಲಿ ಪ್ರವೇಶ ಮಾಡ್ತಾ ಇರೋದರ ಅರ್ಥ ಏನು? ಅವನ ಕಣ್ಣಲ್ಲಿ ನಾನು ಕಂಡ ಭಾವವೇನು? ಎಲ್ಲ ತಿಳಿದೇ ಅವನು ಇಲ್ಲಿಗೆ ಬಂದಿದ್ದ? ಸಮ್ಮು ಜೈ ಮಗಳ? ಇದೇ ಕಾರಣಕ್ಕ ನನಗೆ ಸಮ್ಮು ಬೇಬಿ ಮೇಲೆ ಅತಿಯಾದ ಮಮಕಾರ? ಕಾಣದ ದೇವರ ಆಟವೇನೋ? ಆದರೆ ಏನೇ ಆದರೂ ಜೈ ನನ್ನ ಜೀವನದಲ್ಲಿ ಮುಗಿದು ಹೋದ ಅಧ್ಯಾಯ. ಅವನು ಇನ್ನೆಂದೂ ನನ್ನ ಜೀವನದಲ್ಲಿ ಬರಲು ಸಾಧ್ಯವೇ ಇಲ್ಲ. ಅವಳದ್ದು ಗತವಾಸ್ತವ ಹಾಗೂ ಭವಿಷ್ಯಗಳ ಒಟ್ಟಾರೆ ವಿಚಾರಗಳು.
ಓ ನನ್ನ ಕಣ್ಣರೆಪ್ಪೆಯಲ್ಲಿ ಅಪ್ಪಿಕೊಳ್ಳುವೆ, ಸದಾ ಕಾಲ ನಿನಗೆ ನಾನು ಕಾವಲಾಗುವೆ. ಹಳೆಯದೆಲ್ಲ ದುಃಖ ನೀಗಿ ಸಂತೋಷನೇ ಹಂಚುವೆ. ಪ್ರತಿಕ್ಷಣ ಉಲ್ಲಾಸದ ಕಾಣಿಕೆಯ ನೀಡಲಿ, ಕಿರುನಗೆಯ ಕಾಲ್ಗೆಜ್ಜೆನ ಕಟ್ಟಲಿ.
ಒಂದು ಕ್ಷಣ ಕಾಣದೆ ನಿನ್ನ ಪ್ರಾಣ ನಿಂತಿದೆ, ಹೆಜ್ಜೆ ದೂರ ಸರಿದರು ನೀನು ಜೀವ ಹೋಗಿದೆ. ಬಿಸಿಲಿ ನಿನ್ನ ಸೋಕಿದರೆ ನನ್ನ ಹಣೆಯು ಬೆವರಿದೆ, ಚಳಿಯ ತಂಪು ತಾಕಿದರೆ ನನ್ನ ದೇಹ ನಡುಗಿದೆ. ದೇಹ ನೀನೇ ನಿನ್ನಯ ಪ್ರಾಣವೇ, ನಾನು ನಿನ್ನನೇ ಪ್ರೀತಿಸುವೆ, ನಿನಗೆ ನನ್ನನೇ ಅರ್ಪಿಸಿದೆ. ಎಲ್ಲ ವೇಳೆಯೂ ನಿನ್ನೊಂದಿಗೆ ಜನುಮ ಜನುಮದ ನಂಟಾಗುವೆ.
ನಿನ್ನೆ ಪಾರ್ಟಿಗೆ ಹೋದಾಗ ಅಲ್ಲಿ ಎಂಗೇಜ್ಮೆಂಟ್ ನಡೆದಿದ್ದು ತಿಳಿದಿದ್ದ ಪಾಟೀಲ್ ಇಂದು ಕೃತಿ ಹೆಗಲು ಬಳಸಿ ಹೊರಟ ಸಾಂತ್ವನ್ನ ನೋಡಿ ಮೆಹ್ತಾ ಹತ್ತಿರ ವಿಚಾರಿಸಲು ಅವರ ಬಾಂಧವ್ಯದ ಅರಿವಿದ್ದ ಮೆಹ್ತಾ ಅವರ ಬಗ್ಗೆ ತುಸು ಹೆಚ್ಚೇ ವಿವರಿಸಿ ಹೇಳಿದ್ದರು. ಮೆಹ್ತಾ ಅವರ ಬಾಯಲ್ಲಿ ಸಾಂತ್ವನ್ ವ್ಯಕ್ತಿತ್ವ ಅರಿತವನು ಅವನು ಕೃತಿಯನ್ನು ಕಾಳಜಿ ಮಾಡುವ ರೀತಿ ನೋಡಿ ಮನತುಂಬಿ ಹರಸಿದನು. ಆದರೂ ಅವನ ಮನದಲ್ಲೆಲ್ಲೋ ಒಂದು ಮೂಲೆಯಲ್ಲಿ ಸ್ವಾರ್ಥದ ಎಳೆ ಎದ್ದಿತ್ತೇನೋ. ಆ ಕ್ಷಣಕ್ಕೆ ಅವನ ಭಾವವನ್ನು ಅರಿತವರಾರು? ಮನೆಗೆ ಬಂದ ಸಾಂತ್ವನ್ ಕೃತಿಯನ್ನು ಅವಳ ರೂಮಿಗೆ ಬಿಟ್ಟು ಫ್ರೆಶ್ ಆಗಿ ರೆಸ್ಟ್ ಮಾಡಲು ತಿಳಿಸಿ ಅವಳ ಕೋಣೆಯಿಂದ ಹೊರಬಂದನು. ಸೀದಾ ನಡೆದದ್ದು ಕೃತಿ ತಂದೆಯನ್ನು ಹುಡುಕಿ. ಗಾರ್ಡನ್ ಮನೆ ಒಳಗೂ ಹೊರಗೂ ಎಲ್ಲ ಕಡೆ ಹುಡುಕಿದರೂ ಎಲ್ಲೂ ಅವರ ಸುಳಿವು ಇರಲಿಲ್ಲ. ಮನೆಯಲ್ಲಿ ಎಲ್ಲರನ್ನೂ ಹುಡುಕುತ್ತಾ ಬಂದವನಿಗೆ ಬೇರೆ ಯಾರ ಸುಳಿವೂ ಇರಲಿಲ್ಲ. ಪ್ರೀತಿ ಹಾಗೂ ನೀತಾ ಕಿಚನ್ನಲ್ಲಿ ಏನೋ ಮಾಡ್ತಾ ಇದ್ರು. ಅವರ ಜೋರು ಧ್ವನಿ ಹಾಗೂ ನಗು ಹಾಲ್ವರೆಗೂ ಕೇಳುತ್ತಿತ್ತು. ಅವರ ಧ್ವನಿ ಕೇಳಿ ಅವರತ್ತ ಹೋಗಿ ಕೃತಿ ತಂದೆ ಬಗ್ಗೆ ವಿಚಾರಿಸುತ್ತಾನೆ. ಕೃತಿ ತಂದೆ ಸಮ್ಮು ಬೇಬಿನ ಕರೆದುಕೊಂಡು ದೇವಸ್ಥಾನಕ್ಕೆ ಹೋಗಿರುವುದಾಗಿ ತಿಳಿಯುತ್ತದೆ. ಅಲ್ಲಿ ನಿಲ್ಲಲಾಗದೆ ಚಡಪಡಿಸುತ್ತಿದ್ದವನ ತಳಮಳ ಅರಿಯದ ಹುಡುಗಿಯರಿಬ್ಬರು ತಮಾಷೆ ಮಾಡುತ್ತಾರೆ. ಆದರೆ ಅವರ ಮಾತಿಗೆ ಮರು ಮಾತಾಡದೆ ಹೊರಹೋದವನತ್ತಲೇ ಗೊಂದಲದಿಂದ ನೋಡುತ್ತಾರೆ ಹುಡುಗಿಯರಿಬ್ಬರು. ಅಲ್ಲಿಂದ ಹೊರಬಂದ ಸಾಂತ್ವನ್ ಚೋಟುಗೆ ಕರೆ ಮಾಡುತ್ತಾನೆ. ದೇವಸ್ಥಾನದಿಂದ ಮಗುನ ಕರ್ಕೊಂಡು ಪಾರ್ಕ್ಗೆ ಬಂದಿದ್ದೀವಿ ಸರ್. ನಿನ್ನೆ ಪಾರ್ಟಿ ನಂತರ ಅಕ್ಕನ ಪರಿಸ್ಥಿತಿಯಿಂದ ಅಂಕಲ್ ತುಂಬಾನೇ ಬೇಜಾರಲ್ಲಿದ್ದರು. ಹಾಗಾಗಿ ದೇವಸ್ಥಾನಕ್ಕೆ ಕರೆತಂದೆ. ಸಮ್ಮು ಬೇಬಿ ಪಾರ್ಕ್ ಹೋಗಬೇಕು ಅಂತ ಹಠ ಮಾಡಿದ್ಲು. ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. ಇನ್ನೇನು ಸ್ವಲ್ಪ ಹೊತ್ತಿಗೆ ಮನೆಗೆ ಬರ್ತೀವಿ ಎಂದು ತಿಳಿಸಿದನು. ಸರಿ ಎಂದು ಫೋನ್ ಇಟ್ಟವನಿಗೆ ಈಗ ಕಾಯುವುದರ ಹೊರತು ಬೇರೆ ವಿಧಿ ಇರಲಿಲ್ಲ. ಅಲ್ಲೇ ಗಾರ್ಡನ್ನಲ್ಲಿ ಇರುವ ಜೋಕಾಲಿಯ ಮೇಲೆ ಯೋಚಿಸುತ್ತಾ ಕೂರುತ್ತಾನೆ.
ಅವಳ ಮನದ ವೇದನೆಯನ್ನು, ಭಾವನೆಗಳನ್ನು ಅವನ ಬಳಿ ಹೇಳಿದಾಗಲೇ ಅವಳ ಮನಕ್ಕೂ ನೆಮ್ಮದಿ ಹಾಗೂ ಸಮಾಧಾನ. ಅವನೇನೋ ರೆಸ್ಟ್ ಮಾಡು ಎಂದು ಆರಾಮಾಗಿ ಹೇಳಿ ಹೋದ. ಆದರೆ ಅವನೊಟ್ಟಿಗೆ ಮಾತನಾಡದೆ ಅವಳಿಗೆಲ್ಲಿಯ ವಿಶ್ರಾಂತಿ? ತನ್ನ ಮನದ ದುಗುಡ ದುಮ್ಮಾನವನ್ನು ಅವನೊಟ್ಟಿಗೆ ಹಂಚಿಕೊಂಡಾಗಲೇ ಅವಳ ಮನಕ್ಕೆ ಶಾಂತಿ. ಫ್ರೆಶ್ ಆಗಿ ತನ್ನ ಹ್ಯಾಂಡ್ಸಮ್ನ ಅರಸಿ ಹೊರಟವಳಿಗೆ ಇಡೀ ಮನೆ ಹುಡುಕಿದರೂ ಅವನ ಸುಳಿವಿಲ್ಲ. ಅವಳ ಮನದಲ್ಲಿ ಬೇಡದ ಆಲೋಚನೆಗಳು. ತನ್ನ ನೋವಿಗೆ ಅವನನ್ನೇ ದೂಷಿಸಿಕೊಂಡವನು ಅವನಿಂದ ನಾನು ನೊಂದೆ ಎಂದು ಬಗೆದು ಮನನೊಂದು ಎಲ್ಲಿ ಕುಳಿತಿರುವನೋ ಎಂಬ ಕಳವಳ ಅವಳಲ್ಲಿ. ಹುಡುಕುತ್ತಾ ಹೊರಟವಳಿಗೆ ಗಾರ್ಡನ್ನಿನ ಜೋಕಾಲಿಯಲ್ಲಿ ಜಗದ ಪರಿವೇ ಇಲ್ಲದೆ ಆಕಾಶ ನೋಡುತ್ತಾ ಕುಳಿತಿದ್ದ ತನ್ನ ಹ್ಯಾಂಡ್ಸಮ್ ಕಂಡನು. ಅವನ ಅವಸ್ಥೆ ನೋಡಿ ಅವಳ ಮನ ಮರುಗಿತು. ತನ್ನೆಡೆಗೆ ಅವನ ಅಪರಿಮಿತ ಒಲವಿನ ಭಾವವನ್ನು ಅರಿಯದವಳಲ್ಲ ಅವಳು. ಅವನ ಪಕ್ಕ ಕೂತು ಅವನ ಕೈ ಮೇಲೆ ತನ್ನ ಕೈ ಇಟ್ಟು ಮೃದುವಾಗಿ ಅಮುಕಿ ಅವನ ಮುಖವನ್ನೇ ನೋಡುತ್ತಾ ಕುಳಿತಳು. ಅವಳನ್ನು ಅಲ್ಲಿ ನಿರೀಕ್ಷೆ ಮಾಡದ ಸಾಂತ್ವನ್ ಅವಳ ಮುಖ ನೋಡಿದ್ದೇ ಒಮ್ಮೆಲೆ ಗಾಬರಿಯಿಂದ ಎದ್ದು ನಿಂತು, ಸ್ವೀಟಿ, ರೆಸ್ಟ್ ಮಾಡು ಅಂದರೆ ಇಲ್ಲೇನು ಮಾಡ್ತಾ ಇದ್ದೀಯಾ ಎಂದು ಕೇಳಿದ. ಹ್ಯಾಂಡ್ಸಮ್, ನಾನು ನಿನ್ನೊಂದಿಗೆ ಮಾತನಾಡಬೇಕು. ಅವಳದ್ದು ಕೋರಿಕೆಯ ಧ್ವನಿ ಈಗ. ಹೇಗಾದರೂ ಸರಿ ಮನದಲ್ಲಿ ಮಡುಗಟ್ಟಿದ ದುಃಖವನ್ನು ಅವನ ಮುಂದೆ ಹೇಳಿ ಹಗುರಾಗುವ ಬಯಕೆ ಅವಳದ್ದು. ಆಮೇಲೆ ಮಾತಾಡಿದ್ರಾಗಲ್ವಾ? ಅಂತ ಅರ್ಜೆಂಟ್ ಏನಿದೆ? ನಿಂಗೆ ರೆಸ್ಟ್ ಅವಶ್ಯಕತೆ ಇದೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೋಗು, ಆಮೇಲೆ ನಾನು ನಿನ್ನ ಬಂದು ನೋಡ್ತೀನಿ. ಇವಾಗ ಜಾಣ್ಮರಿ ಥರ ರೂಮ್ ಹೋಗಿ ನಿದ್ದೆ ಮಾಡು ಎಂದು ಅವಳ ಮನವೊಲಿಸುವ ಯತ್ನ ಅವನದು. ಅವನು ಏನೇ ಹೇಳಿದರೂ ಅವಳೂ ಕೇಳಲ್ಲ. ಅದು ಅವನಿಗೆ ಇನ್ನೂ ತಿಳಿದಿಲ್ಲ. ಇಲ್ಲ, ನಾನು ಈಗಲೇ ನಿನ್ನ ಜೊತೆ ಮಾತಾಡಬೇಕು ಎಂದು ಚಿಕ್ಕ ಮಕ್ಕಳಂತೆ ಹಠ ಹಿಡಿದಳು. ಪ್ಲೀಸ್ ಪುಟ್ಟ, ಸಂಜೆ ಎಲ್ಲಾದರೂ ಹೊರಗೆ ಹೋಗೋಣ, ಇಲ್ಲ ಫಾರ್ಮಲ್ಲೇ ವಾಕ್ ಹೋಗೋಣ, ಆಗ ಮಾತಾಡುವೆಯಂತೆ. ಅವನ ಮಾತಲ್ಲಿ ವಿನಂತಿ ಹಾಗೂ ಗಾಬರಿ ಇತ್ತು. ಮತ್ತೆಲ್ಲಿ ಅವಳು ನೊಂದುಕೊಳ್ಳುವಳೋ ಎಂಬ ಆತಂಕ ಅವನಿಗೆ. ಅವಳ ತಂದೆಯೊಟ್ಟಿಗೆ ಮಾತನಾಡಿ ಅವಳ ನೋವಿಗೆ ಶಾಶ್ವತ ಉಪಶಮನ ಮಾಡುವ ಹುನ್ನಾರ ಅವನದು. ಅದು ಅವಳಿಗೆ ತಿಳಿದರೆ ಮತ್ತಷ್ಟು ನೊಂದಾಳು ಎಂಬ ಆತಂಕ ಅವನಲ್ಲಿ. ಈಗಲೇ ಮಾತನಾಡಿ ಆದಷ್ಟು ಬೇಗ ಮನದ ಭಾರ ಇಳಿಸಿಕೊಳ್ಳುವ ಬಯಕೆ ಅವಳದು. ಕೃತಿ ಸಾಂತ್ವನ್ಗೆ ಏನು ಹೇಳೋಕೆ ಒದ್ದಾಡ್ತಾ ಇದ್ದಾಳೆ? ಪಾಟೀಲ್ಗೂ ಕೃತಿಗೂ ಏನು ಸಂಬಂಧ? ಕೃತಿ ಬದುಕಲ್ಲಿ ನಡೆದದ್ದಾದರೂ ಏನು? ಕೃತಿಯ ಇತಿಹಾಸ ಸಾಂತ್ವನ್ಗೆ ತಿಳಿಯುವುದಾ? ಒಂದು ವೇಳೆ ಪಾಟೀಲ್ ಕೃತಿಯ ಹಳೆ ಪ್ರೇಮಿ ಆಗಿದ್ದರೆ ಸಾಂತ್ವನ್ ಕೃತಿಯನ್ನು ಒಪ್ಪುತ್ತಾನಾ? ಅಥವಾ ಕೃತಿ ಪಾಟೀಲ್ನ ಒಪ್ಪುತ್ತಾಳಾ? ಸಾಂತ್ವನ್ ಮುಂದಿನ ನಡೆಯೇನು? ಕೃತಿ ತಂದೆಗೆ ಜೈ ಬಗ್ಗೆ ಗೊತ್ತಾ?
ಕತೆ ಎಂದಿನಂತೆ ಮುಂದುವರೆಯುವುದು. ಕತೆಯಲ್ಲಿ ಮುಂದೆ ಏನೆಲ್ಲ ಆಗುತ್ತೆ ಅಂತ ತಿಳ್ಕೋಬೇಕಾದರೆ ಮುಂದಿನ ಅಧ್ಯಾಯಕ್ಕಾಗಿ ಕಾಯ್ತಾ ಇರಿ. ಅಲ್ಲಿಯವರೆಗೂ ಕೇಳ್ತಾ ಇರಿ ಕನಸುಗಳ ಅಕ್ಷರಧಾರೆ. ಇದು ಕತೆಗಳ ಲೋಕ. ಧನ್ಯವಾದಗಳು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching ಕನಸುಗಳ ಅಕ್ಷರಧಾರೆ.